ಓಂ ಬ್ರಾಂ ಹ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಬುಧ ಮಕರ ರಾಶಿಯನ್ನು ಬಿಟ್ಟು ಕುಂಭರಾಶಿ ಪ್ರವೇಶ ಆಗಿದೆ. ಇಪ್ಪತ್ತನೇ ತಾರೀಕು ಫೆಬ್ರವರಿ ಪ್ರವೇಶ ಆದರೆ ಮಾರ್ಚ್ ಏಳನೇ ತಾರೀಕುವರೆಗೂ ಕೂಡ ಬುಧ ಕುಂಭರಾಶಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಫಲ ಕೊಡ್ತಾನೆ. ಯಾರಿಗೆ ಬುಧ ದಶ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ನಡೆಯುತ್ತೋ ನಾವು ಹೇಳ್ತಕ್ಕಂಥ ಫಲ ಒಂದು ಹದಿನೈದು ಪರ್ಸೆಂಟಷ್ಟು ನಿಮಗೆ ಬರುತ್ತೆ. ದಶಾಭುಕ್ತಿ ಅಂತರ್ಭುಕ್ತಿ ಎಲ್ಲೂ ಬಂದೇ ಇಲ್ಲ, ಏನೂ ಅಪ್ಲೈ ಆಗಲ್ಲ, ಮೈಂಡಲ್ಲಿರಲಿ. ಎಷ್ಟೋ ಜನ ಹೇಳ್ಬಿಡ್ತಾರೆ, ಈ ರಾಶಿಯವರಿಗೆ ಇಲ್ಲಿ ಬುಧ ಕೂತ್ಕೊಂಡ್ಬಿಟ್ಟಿದ್ದೇನೆ ಈ ಫಲ ಅಂತ. ಸಾಧ್ಯನೇ ಇಲ್ಲ. ಅದು ಲಗ್ನಕ್ಕೆ ತೊಗೊಂಡ್ರೂ ಕೂಡ ಜನರಲಾಗಿ ಸಾಧ್ಯನೇ ಇಲ್ಲ. ಅದು ಸೈಂಟಿಫಿಕ್ ಆಗಿರಬೇಕು. ಎಲ್ಲೋ ಒಂದು ಕಡೆ ದಶ ನಡೀತಾ ಇದ್ದರೆ ಆ ಫಲ ಬಂದ್ಬಿಡುತ್ತೆ, ಭುಕ್ತಿ ನಡೀತಾ ಇದ್ದರೆ ಅಟ್ಯಾಚ್ ಆಗುತ್ತೆ. ಅಂತರ್ಭುಕ್ತಿ ಪ್ರೆಸೆಂಟ್ ಇವೆಂಟ್ಗಳಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಕ್ಕಂಥದ್ದು. ಇವೆಂಟ್ಸ್ ನಡಿಬೇಕು ಅಂದರೆ ವೀಕ್ಷಕರೇ, ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬರಲೇಬೇಕು. ಇವತ್ತಿನ ಕಾನ್ಸೆಪ್ಟ್ ಏನಾಗಿದೆ ಅಂದರೆ, ಕುಂಡಲಿ ನೋಡ್ತಾರೆ ಹೊರತು ಇವೆಂಟ್ಸ್ ನೋಡ್ತಾ ಇಲ್ಲ. ಪರಾಶರ ಸಿಸ್ಟಮ್ ಇರ್ತಕ್ಕಂಥದ್ದು ಏನಕ್ಕೆ ಅಂದರೆ, ನೋಡಿ ಈ ಗ್ರಹ ಇಲ್ಲಿ ಕೂತ್ಕೊಂಡ್ರೆ ಕುಂಡಲಿನಲ್ಲಿ ಹಿಂಗಾಗತ್ತೆ, ಯಾವಾಗಾಗತ್ತೆ ಅನ್ನೋದು ಪ್ರಶ್ನೆ ಎಲ್ಲರಲ್ಲೂ ಬರುತ್ತಲ್ವ. ಈಗ ಜಾತಕ ನೋಡಿ ಯಾರೋ ಹೇಳಿದ್ರೆ ನಿಮಗೆ ರಾಜಯೋಗ ಇದೆ ಅಂತ. ಆ ರಾಜಯೋಗ ವರ್ಕ್ ಆಗಬೇಕು ಅಂದರೆ ದಶಾಭುಕ್ತಿ ಕಾಂಬಿನೇಷನ್ ರಾಜಯೋಗದ ಕಾಂಬಿನೇಷನ್ ಬರ್ಬೇಕು ತಾನೆ. ಅದು ಯಾವಾಗ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ನೋಡ್ರಿ, ರಾಹು ದಶ ನಡೀತಾ ಇದೆ, ಈ ಕಾಂಬಿನೇಷನ್ ಇದೆ, ಹಾಂ ಒಂಥರ ರಾಜಯೋಗದ ಕಾಂಬಿನೇಷನ್ ಇದೆ, ಎಸ್ ಎಕ್ಸಲೆಂಟ್, ಆ ಟೈಮಲ್ಲಿ ಆಗುತ್ತೆ. ಯಾವ ಟೈಮಲ್ಲಿ ರಾಹು ದಶ ಬರುತ್ತೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರುತ್ತಾ, ಎರಡು ಸಾವಿರದ ಮೂವತ್ತರಲ್ಲಿ ಬರುತ್ತಾ, ಎರಡು ಸಾವಿರದ ನಲವತ್ತರಲ್ಲಿ ಬರುತ್ತಾ? ಇವೆಲ್ಲ ಇಂಪಾರ್ಟೆಂಟ್. ಕುಂಡಲಿ ಅಂತಕ್ಕಂಥದ್ದು ಇಂಡಿಕೇಷನ್ ಕೊಡುತ್ತೆ ಹೊರತು ಯಾವಾಗ ಅಂತ ಹೇಳಬೇಕು ಅಂದರೆ ದಶಾಭುಕ್ತಿಗೆ ಹೋಗಬೇಕು. ಪ್ರತಿಯೊಬ್ಬರು ಕೂಡ ಇವತ್ತು ಇದನ್ನು ಮರಿತಾ ಇದ್ದಾರೆ. ನಮ್ಮ ಶಾಸ್ತ್ರ ಮೂಲೆ ಗುಂಪು ಏನಕ್ಕಾಗ್ತಾ ಇದೆ ಅಂದರೆ ಇವೆಂಟ್ಸ್ ಹೇಳ್ತಾ ಇಲ್ಲ ಯಾರು, ಸುಮ್ಮನೆ ಜನರಲಾಗಿ ಹೇಳೋದು. ಅದು ಬಿಟ್ಟರೆ ಕುಂಡಲಿ ಬಗ್ಗೆ ಹೇಳೋದು. ಕುಂಡಲಿ ಒಂಬತ್ತು ಗ್ರಹ ಇದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ, ಜನಕ್ಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಮನಸ್ಸಿಗೆ ಹಾಕ್ಕೊಳ್ಳಿ ನಾನು ಹೇಳೋದನ್ನು. ಒಂಬತ್ತು ಗ್ರಹ ಇದೆ, ಪ್ರತಿಯೊಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ಶುಕ್ರ ಇಲ್ಲಿ ಕೂತ್ಕೊಂಡ್ರೆ ಜೀವನ ಹಿಂಗಿರುತ್ತೆ, ಗುರು ಇಲ್ಲಿ ಕೂತ್ಕೊಂಡ್ರೆ ಜೀವನ ಹಿಂಗಿರುತ್ತೆ, ರಾಹು ಇಲ್ಲಿ ಕೂತ್ಕೊಂಡ್ರೆ ಜೀವನ ಹಿಂಗಿರುತ್ತೆ. ಒಂಬತ್ತು ಗ್ರಹಗಳು ಯಾವುದೋ ಮನೇಲಿ ಕೂತ್ಕೊಂಡಿದ್ದಾವೆ ಅಂದರೆ ಏನೋ ಒಂದು ಫಲ ನಿಮಗೆ ಕೊಟ್ಟೆ ಕೊಡ್ತವೆ, ಕರೆಕ್ಟ್ ಅಲ್ವಾ? ಯಾವ ಗ್ರಹ ಅಂತ ತಗೋತೀರಾ? ನನ್ನ ಕ್ವಶನ್ನು ನಿಮ್ಮ ಮನಸ್ಸಿಗೆ ಹಾಕ್ಕೊಳ್ಳಿ, ಯಾವ ಗ್ರಹದ ಫಲ ತಗೋತೀರಾ? ಶುಕ್ರ ಇಲ್ಲಿ ಕೂತ್ಕೊಂಡ್ರೆ ಯಾರೋ ಹೇಳಿದರು ಎಕ್ಸಲೆಂಟ್ ಅಂತೆ, ಓಕೆ ಖುಷಿ ಆಯಿತು. ಅದೇ ಇನ್ನು ಅವನೇ ಹೇಳ್ತಾನೆ ನಿಮಗೆ ಗುರು ಇಲ್ಲಿ ಕೂತ್ಕೊಂಡ್ರೆ ಕೆಟ್ಟದಾಗಿರುತ್ತೆ ಅಂತ.
ಕುಜ ಇಲ್ಲಿ ಕೂತ್ಕೊಂಡ್ರೆ ಕೆಟ್ಟದಾಗಿರುತ್ತೆ ಅಂತ ಹೇಳ್ತಾನೆ, ಆಮೇಲೆ ಶುಕ್ರ ಇಲ್ಲಿ ಕೂತ್ಕೊಂಡ್ರೆ ಈ ಥರ ಅಂತ ಹೇಳ್ತಾರೆ. ಯಾವುದು ಅಂತ ಗೊತ್ತೀರಾ? ಕನ್ಫ್ಯೂಷನ್ ಆಗಲ್ವಾ? ಯಾವ ಗ್ರಹ ಎಲ್ಲಿ ಕೂತಿದೆಯೋ ಫಲ ಕೊಟ್ಟೆ ಕೊಡ್ತಾರೆ, ಕರೆಕ್ಟ್. ಇಲ್ಲಿ ಕೂತ್ಕೊಂಡ್ರೆ ಕೆಟ್ಟ ಫಲ ಅಂತ ಇದೆ ಕುಂಡ್ಲಿ, ಕರೆಕ್ಟ್. ಇಲ್ಲಿ ಕೂತ್ಕೊಂಡ್ರೆ ಬ್ಯಾಡ್ ಫಲ ಅಂತ ಇದೆ, ಕರೆಕ್ಟ್. ಯಾವಾಗ ನಮಗೆ ಗುಡ್ಡೇ ಕೊಟ್ಟಿದ್ದಾನೆ ದೇವರು, ಇಲ್ಲ ಬ್ಯಾಡೇ ಕೊಟ್ಟಿದ್ದಾನೆ ದೇವರು, ಎಲ್ಲ ಮಿಕ್ಸಲ್ಲಿ ಕೊಟ್ಟಿದ್ದಾನ ಅಂತಕ್ಕಂಥದ್ದು ದಶಾಭುಕ್ತಿ ಅಂತರ್ಭುಕ್ತಿಗಳು ಹಾಕೋಬೇಕು ಮನಸ್ಸಿಗೆ ಸ್ವಲ್ಪ ಜನಗಳು. ಶಾಸ್ತ್ರದ ಬಗ್ಗೆ ತಿಳುವಳಿಕೆ ಇಲ್ಲ ಅಂತ ಒಬ್ಬ ಅಸ್ಟ್ರಾಲಜರಿಗೆ ಗೊತ್ತಾದರೆ ನಿಮ್ಮನ್ನು ಚೆನ್ನಾಗಿ ರುಬ್ತಾನೆ ಹಾಕ್ಕೊಂಡು ಒಂದು ಲಕ್ಷ ಕೇಳ್ತಾನೆ, ಎರಡು ಲಕ್ಷ ಕೇಳ್ತಾನೆ, ಮೂರು ಲಕ್ಷ ಕೇಳ್ತಾನೆ, ಕಿತ್ತು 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 ಮಡಗ್ತಾನೆ. ಮೈಂಡಲ್ಲಿ ಇರಲಿ, ಯಾಕೆಂದರೆ ಜಗತ್ತಲ್ಲಿ ಸತ್ಯ ಯಾರೂ ಹೇಳಲ್ಲ. ಕಲಿಯುಗ, ಕಲಿ ಪ್ಲಸ್ ಯುಗ, ಕಲಿಯ ಆಡಳಿತ. ಕಲಿಗಾಲದಲ್ಲಿ ಯುಗ ಪರಿವರ್ತನೆ ಆಗೋದು ಸುಳ್ಳಿಂದ. ಸುಳ್ಳು ಯಾರು ಹೇಳ್ತಾರೆ? ಜನ ಅಲ್ಲಿ ನಂಬೇ ನಂಬ್ತಾರೆ. ಪುಣ್ಯ ಇರಬೇಕು ಸತ್ಯ ನಂಬಕ್ಕೆ. ಆ ಪುಣ್ಯ ನೀವು ತಗೊಬಂದಿರಬೇಕು. ಸತ್ಯದ ಜ್ಯೋತಿಷ್ಯ ಆಗಿರ್ಬೋದು, ಸತ್ಯದ ಮಾತುಗಳಾಗಿರ್ಬೋದು, ಒಳ್ಳೆ ಮನುಷ್ಯ ಆಗಿರ್ಬೋದು, ನಿಮಗೆ ಸಿಗಬೇಕು ಅಂದರೆ ಪುಣ್ಯ ಇರಲೇಬೇಕು. ಪುಣ್ಯ ಇಲ್ವಾ ತಿಪ್ಪರ್ಲಾಗ ಹೊಡೆದ್ರೂ ಒಳ್ಳೆ ಸಿಗಲ್ಲ ಜೀವನದಲ್ಲಿ. ಕೆಟ್ಟದ್ದೇ ಸಿಗೋದು, ಕೆಟ್ಟದ್ದೇ ಆಗೋದು. ಏಕೆಂದರೆ ಕಲಿಗಾಲ, ಕಲಿಗಾಲ is equal to ಕೆಟ್ಟು ನಾಶ ಆಗೋಗ್ಬಿಡ್ಬೇಕೆಲ್ಲ ಕಲಿ ಕೆಲಸ. ಭಗವಂತ ಅದರಲ್ಲಿ ಯಾರಿಗೆ ಪುಣ್ಯ ಇದೆ, ಒಳ್ಳೆ ಮನಸ್ಸಿದೆ, ಅವ್ರನ್ನ ಮಾತ್ರ ಕಾಪಾಡ್ತಾನೆ. ಕಷ್ಟ ಕೊಟ್ಟು ಕಾಪಾಡ್ತಾನೆ, ಈಸಿಯಾಗಂತೂ ಕಾಪಾಡಲ್ಲ. ಒಳ್ಳೆಯವ್ರಿಗೆ ಕಷ್ಟ ಜಾಸ್ತಿ ಕೊಡ್ತಾನೆ ದೇವರು, ಕೆಟ್ಟವ್ರಿಗೆ ಕಷ್ಟನೇ ಕೊಡಲ್ಲ ದೇವರು. ಸುಮಾರು ಎಪಿಸೋಡ್ ಹೇಳಿದ್ದೀನಿ ಏನಕ್ಕೆ ಕೊಡಲ್ಲ ಕಷ್ಟ ದೇವರು ಕೆಟ್ಟವ್ರಿಗೆ ಅಂತ. ಓಕೆ, ಇರಲಿ ಅದು. ಮೇಷ ಲಗ್ನದವ್ರಿಗೆ ಫಸ್ಟ್ ಒನ್ ಹೇಗಿದೆ? ಮೇಷ ಲಗ್ನದವ್ರಿಗೆ ಸ್ವಲ್ಪ ಲಾಭಕರವಾಗಿರ್ತಕ್ಕಂಥ ಟೈಮು. ಎಜುಕೇಷನ್ ಸ್ವಲ್ಪ ಕಾನ್ಸಂಟ್ರೇಷನ್ನು ತಪ್ಪಿದರೂ ಕೂಡ ರಿಸಲ್ಟ್ ಪಾಸ್ ಆಗ್ತಕ್ಕಂಥದ್ದು, ಸ್ವಲ್ಪ ಎಫರ್ಟ್ ಹಾಕಿ ಓದ್ತಕ್ಕಂಥದ್ದೇ ತೋರಿಸ್ತಾ ಇದೆ. Good time. ಜಾಬಲ್ಲಿರ್ತಕ್ಕಂಥವ್ರಿಗೆ ಏನಾರ ಇಂಕ್ರಿಮೆಂಟ್ ಟೈಮ್ ಇತ್ತು ಅಂದರೆ ಈ ತಿಂಗಳು ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಮಯ. ಜಾಬ್ ಯಾರ್ಯಾರು ಹುಡುಕ್ತಾ ಇದ್ದೀರಾ, ಜಾಬ್ ಸಿಗ್ತಕ್ಕಂಥ ಸಮಯ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹೆವಿ ಹಣಕಾಸು, ಸಿಕ್ಕಾಬಟ್ಟೆ ದುಡ್ಡು ರೊಟೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಅದರಲ್ಲೂ ಕಮಿಷನ್ ಏಜೆಂಟ್ಗಳಿಗೆ ಎಸ್ಪೆಷಲಿ ಸಿಕ್ಕಾಬಟ್ಟೆ ದುಡ್ಡು ಈ ತಿಂಗಳು. ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಫಿಫ್ಟಿ ಫಿಫ್ಟಿ ಆಗಿದೆ. ಗಲಾಟೆ ಬರುತ್ತೆ, ಸರಿ ಹೋಗುತ್ತೆ, ಗಲಾಟೆ ಬರುತ್ತೆ, ಸರಿ ಹೋಗುತ್ತೆ, ಈ ರೀತಿ ತೋರಿಸ್ತಾ ಇದೆ. ಹೊಸ ವಧು ವರರು ಬಂದರೂ ಕೂಡ ಡಿಸೈಡ್ ಮಾಡೋದಿಲ್ಲ. ಅಲ್ಲಿ ಐವತ್ತು ಆಫರ್ ಬಿದ್ದಿದ್ರು ಡಿಸೈಡ್ ಮಾಡೋದಿಲ್ಲ. ಮದುವೆಗೆ ಇದೊಂದು ಸಮಸ್ಯೆ. ಆರೋಗ್ಯ ತುಂಬ ಚೆನ್ನಾಗಾಗುತ್ತೆ, ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗುತ್ತೆ, ಚೇತರಿಕೆ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ ಮೇಷ ಲಗ್ನದವ್ರಿಗೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಸ್ವಲ್ಪ ಎಲ್ಲ ಕಡೆ ನೇಮ್ ಆ್ಯಂಡ್ ಫೇಮ್ ಆಗಿರ್ತಕ್ಕಂಥ ಒಂದು ಸಮಯ. ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗುತ್ತೆ. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್, ಮುನ್ನಡೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಇಲ್ಲ ಅಂದರೆ ಮಾತುಕತೆ, ಏನಾದರೂ ಒಂದು ಜಾಬಲ್ಲಿ ಒಳ್ಳೇದಾಗ್ತಕ್ಕಂಥದ್ದು ಈ ತಿಂಗಳಲ್ಲಿದೆ. ಅಥವಾ ನೇಮ್ ಆ್ಯಂಡ್ ಫೇಮ್ ಬರ್ಬೋದು, ಏನೋ ಕೆಲಸ ಚೆನ್ನಾಗಿ ಮಾಡಿದ್ರ ಅಂತ ಹೊಗಳ್ಬೋದು, ಒಂದು ಪ್ರಶಸ್ತಿ ಕೊಡ್ಬೋದು, ಎಲ್ಲರ ಮುಂದೆ ರೆಕಗ್ನೈಸ್ ಮಾಡಿಸ್ಬೋದು. Excellent time. Business ಮಾಡೋರಿಗೆ ಮೀಡಿಯಮ್ ಆಗಿದೆ, ಹಣಕಾಸು ಬರುತ್ತೆ, ಲಾಭ ಬರಲ್ಲ, ನಷ್ಟವಂತೂ ಆಗಲ್ಲ, ರೊಟೇಷನ್ ಚೆನ್ನಾಗಾಗುತ್ತೆ.
ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಈಗೋ ಕ್ಲ್ಯಾಶು, ನಾನಾ ನೀನಾ ಅಂತ ನಿಂತ್ಕೊಳ್ತಕ್ಕಂಥ ಒಂದು ಟೈಮು, ಸುಮ್ಮನೆ ಇದ್ಬಿಡಿ. ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥ ತೋರಿಸ್ತಾ ಇದೆ. ವೃಷಭ ಲಗ್ನ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಒನ್ ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂಥರ ಫಿಫ್ಟಿ ಫಿಫ್ಟಿ ಇರುತ್ತೆ. ಚೇಂಜ್ ಆಫ್ ಮೈಂಡ್ ಹೆಚ್ಚಾಗಿ ಬರುತ್ತೆ, ಪ್ರೆಷರ್ ಮೈಂಡ್ ಸೆಟ್ ಹೆಚ್ಚಾಗಿ ಬರುತ್ತೆ, ಒದ್ದಾಟ ಒಂದು ಕಡೆ ಬರುತ್ತೆ, ಆದರೂ ಇಲ್ಲೇ ಮಾಡೋಣ ಅಂತಲೂ ಲಾಸ್ಟಿಗೆ ಬರುತ್ತೆ. ನೆಕ್ಸ್ಟ್ ಹಾಗೆ ಬಿಸ್ನೆಸ್ಸು ನಾರ್ಮಲ್ ಹಣ ಬರ್ತಕ್ಕಂಥದ್ದು ಮಿಥುನ ಲಗ್ನದವರಿಗೆ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಹಿರಿಯರಿಂದನೇ ಗಲಾಟೆ ಬರ್ತಕ್ಕಂಥದ್ದು, ಮತ್ತು ಹಿರಿಯರಿಂದನೇ ಸಾಲ್ವ್ ಆಗ್ತಕ್ಕಂಥದ್ದು, ಹಿರಿಯರಿಂದನೇ ಮದುವೆ ಜೀವನ ಎಳೆದಾಡ್ತಕ್ಕಂಥ ಒಂದು ಕಾಂಬಿನೇಷನ್ ತೋರಿಸ್ತಾ ಇದೆ. ಸಮಾಧಾನ. ಹಿರಿಯರಿಂದ ಮದುವೆ ಸೆಟ್ ಆಗೋದು ತೋರಿಸ್ತಾ ಇದೆ. ಮಾಡ್ಕೊಳ್ಳೋರು ಮಾಡ್ಕೋಬೋದು, ನಿಮ್ಮ ದಶಾಭುಕ್ತಿನೂ ಸ್ಟ್ರೆಂತ್ ಇರಬೇಕು. ಹಾಗೆ ಆರೋಗ್ಯ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಸಮಸ್ಯೆ ಆಗುತ್ತೆ, ಮತ್ತು ಸರಿ ಹೋಗ್ತಕ್ಕಂಥ ಕಾಂಬಿನೇಷನ್ನು ಕಡಿಮೆ ಆಗ್ತಕ್ಕಂಥದ್ದು ಚಟಾಪಟ್ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಡಿಪ್ರೆಷನ್ ಟೈಮು, ತಿಕ್ಲಾಡ್ದಂಗೆ ಆಡ್ತಾರೆ ಈ ತಿಂಗಳು, ಅಂಥ ಒಂದು ಕಾಂಬಿನೇಷನ್ ಬಂದಿರತಕ್ಕಂಥದ್ದು. ಪೇಷನ್ಸ್ ಕಳ್ಕೊಳ್ತೀರಾ, ಸಿಕ್ಕಾಪಟ್ಟೆ ಪೇಷನ್ಸ್ ಕಳ್ಕೊತೀರಾ, ತುಂಬ ಅಬ್ಸ್ಟೆಕಲ್ ಟೈಮ್ ಅಂತ ಹೇಳ್ಬೋದು. ತುಂಬ ಅಬ್ಸ್ಟೆಕಲ್ಲು, ನಿಮ್ಮ ಮಾನಸಿಕವಾಗಿ ತುಂಬ ಟಾರ್ಚರ್ ಆಗುತ್ತೆ ಈ ಒಂದು ಫಿಫ್ಟೀನ್ ಡೇಸು ಟ್ವೆಂಟಿ ಡೇಸು. ತುಂಬ ಸಮಾಧಾನವಾಗಿ ಇದ್ಬಿಡೋದು ಒಳ್ಳೆಯದು. ಎಜುಕೇಷನ್ ಕಾನ್ಸಂಟ್ರೇಟೇ ಮಾಡೋದಿಲ್ಲ, ಬಂಕ್ ಹೊಡಿತಕ್ಕಂಥದ್ದು ಕಾಲೇಜು ಸ್ಕೂಲ್ಗೆಲ್ಲ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಇರಿಟೇಷನ್, ಅವಮಾನ ಹೆಚ್ಚಾಗುತ್ತೆ, ಅಪವಾದಗಳು ಹೆಚ್ಚಾಗುತ್ತೆ. ಜಾಬ್ನೇ ಬಿಟ್ಬಿಟ್ಟು ಹೊರ್ಟೋಗ್ಬಿಡೋಣ, ಇಲ್ಲ ಯಾರಿಗಾರ ಹೊಡೆದು ಬಿಡೋಣ ಅನ್ನೋ ಸಿಟ್ಟು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿ ವಿಪರೀತ ಮೋಸ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಹಾಗೆ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನ ಅಷ್ಟು ಚೆನ್ನಾಗಿರಲ್ಲ ಈ ಒಂದು ತಿಂಗಳು. ಒಂಥರ ನಿಮ್ಮ ಸಂಗಾತಿ ನಿಮ್ಮನ್ನೇ ಬ್ಲೇಮ್ ಮಾಡಿ ಒಡೆತಕ್ಕೆ ಕಾರಣ ಆಗ್ಬೋದು, ಇಲ್ಲ ಸೆಪ್ರೇಷನ್ಗೆ ಕಾರಣ ಆಗ್ಬೋದು. ಆ ರೀತಿ ಒಂದು ಟೈಮು ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಆರೋಗ್ಯ ಚೆನ್ನಾಗಿರಲ್ಲ, ಆರೋಗ್ಯ ಸ್ವಲ್ಪ ಕೆಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ಕಿನ್ ಪ್ರಾಬ್ಲಮ್ ಬಾಧೆ, ನರ್ವ್ನೆಸ್ ಪ್ರಾಬ್ಲಮ್ ಬಾಧೆ ಹೆಚ್ಚಾಗ್ತಕ್ಕಂಥದ್ದು, ಹೆಚ್ಚಾಗಿ ಮಾನಸಿಕವಾಗಿ ಬೈತಕ್ಕಂಥ ಒಂದು ತಿಂಗಳಾಗತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಲಾಭ, ವಿಪರೀತ ಲಾಭ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ತುಂಬ ಪ್ರೀತಿ ಹೆಚ್ಚಾಗ್ತಕ್ಕಂಥದ್ದು, ತುಂಬ ಚೆನ್ನಾಗಿ ಅನ್ಯೋನ್ಯತೆ ಬೆಳೆಸ್ಕೊಳ್ತಕ್ಕಂಥ ಒಂದು ತಿಂಗಳು. ಹೊಸ ವಧುವರರನ್ನ ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ಟೈಮು, ಇಷ್ಟಪಟ್ಟಂಗೆ ಸಿಗ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ಸಾಧಾರಣವಾಗಿದೆ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾಲಗ್ನದವ್ರಿಗೆ ಎಜುಕೇಷನ್ನು ಸ್ವಲ್ಪ ಡಿಪ್ಪು, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು, ಜಾಬ್ ಹುಡುಕ್ತಾ ಇರೋರಿಗೂ ಕೂಡ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಿಕ್ಕಾಪಟ್ಟೆ ರೊಟೇಷನ್ ಆಗುತ್ತೆ, ಸೂಪರ್ ಟೈಮ್. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ, ಹೊಡೆದಾಡ್ತಕ್ಕಂಥದ್ದು, ಸೆಪ್ರೇಷನ್ ಆಗ್ತಕ್ಕಂಥದ್ದು, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು, ಸ್ವಲ್ಪ bad time bad time married life, ಹುಷಾರಾಗಿದ್ಬಿಡಿ.
ಹೊಸ ವಧುವರರನ್ನ ಹುಡುಕ್ತಾ ಇದ್ರು ಕೂಡ ಕರೆಕ್ಟಾಗಿ ಸೆಟ್ ಆಗ್ದಾನೆ ಕಟ್ಟಾಗ್ತಕ್ಕಂಥದ್ದು, ಮನಸ್ತಾಪಗಳು ಸಡನ್ನಾಗಿ ಬಂದ್ಬಿಡುತ್ತೆ, ಇಲ್ಲ ಡಿಲೇ ಆಗ್ತಾ ಇರುತ್ತೆ. ಹುಡುಗಿ ನೋಡೋಕೆ ಹುಡುಗ ಹುಡುಗಿನ ಹುಡುಗನ ನೋಡೋಕೆ ಬರ್ತೀನಿ ಅಂತ ಹೇಳ್ತಾರೆ, ಬರಲ್ಲ, ಅಲ್ಲೇನೋ ಸಮಸ್ಯೆ ಆಗುತ್ತೆ. ಬರ್ತೀವಿ ಅಂದರೆ ಅವರು ಎಸ್ ಅನ್ನಲ್ಲ, ಅಲ್ಲೇನೋ ಸಮಸ್ಯೆ ಆಗುತ್ತೆ. ಈ ರೀತಿ ಸಮಸ್ಯೆಗಳ ಒಂದು ಟೈಮು. ಸಮಸ್ಯೆ ಅಂದರೆ ಮನಸ್ತಾಪಗಳು, ಓ ಇವರೇನೋ ಆ ಥರ ಈ ಥರ ಅಂತ ಊಹೆ ಮಾಡಿಕೊಂಡು ಜಗಳ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಬರುತ್ತೆ. ಸ್ವಲ್ಪ ಸಮಾಧಾನ. ಆರೋಗ್ಯ ಕೆಡ್ತಕ್ಕಂಥದ್ದು ಕನ್ಯಾ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ನಲ್ಲಿ ಸಾಧಾರಣವಾಗಿದೆ, ಸೋಂಬೇರಿತನ ಹೆಚ್ಚಾಗುತ್ತೆ. ಜ್ಞಾನಾರ್ಜನೆ ಜಾಸ್ತಿ ಆದರೂ ಕೂಡ ಸೋಂಬೇರಿತನ ಹೆಚ್ಚು. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಚೇಂಜ್ ಆಫ್ ಜಾಬ್ ಸಾಧ್ಯತೆ ಹೆಚ್ಚಾಗಿದೆ. ವಿಪರೀತ ಕಿರಿಕಿರಿ ಜಾಸ್ತಿ ಆಗಿಬಿಡುತ್ತೆ ಬಾಸಿಂದ, ಸ್ವಲ್ಪ ಬ್ಯಾಡ್ ಟೈಮ್ ಜಾಬಲ್ಲಿರೋರಿಗೆ. ಹಾಗೆ ಮದುವೆ ಜೀವನದಲ್ಲಿ ಸಿಕ್ಕಾಪಟ್ಟೆ ಸೆಲೆಕ್ಟಿವ್ ಕೋಪಗಳು ಹೆಚ್ಚಾಗುತ್ತೆ. ನಾನು ಅಂದ್ಕೊಂಡಂಗಿಲ್ಲ, ನಾನು ಅಂದ್ಕೊಂಡಂಗೆ ಎಂಜಾಯ್ ಮಾಡಲ್ಲ, ಎಲ್ಲೋದ್ರೂ ಸುಮ್ಮನೆ ಸದಾ ಮುಸ್ದಂಗೆ ಬರ್ತಾರೆ, ಪಾರ್ಟ್ನರ್ ಪಾರ್ಟ್ನರ್ನ ಕಿತ್ತಾಡ್ತಕ್ಕಂಥದ್ದು, ಸೆಲೆಕ್ಟಿವ್ ಆಸೆಗಳು, ಬೇರೆಯವ್ರ ಮುಂದೆ ಹಿಂಗೆ ಬದುಕಬೇಕು, ನೀನು ಈ ಥರ ಇಲ್ಲ ಅಂತ ಜಗಳ ಆಡ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಸೈಲೆಂಟಾಗಿರಿ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ is excellent. ಮಾನಸಿಕವಾಗಿ ಬಾಧನೆಗಳು ಸ್ವಲ್ಪ ಹೆಚ್ಚು. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಮುನ್ನಡೆ ಎಕ್ಸಲೆಂಟ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯದ ಟೈಮು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಲಾಭ ಬಂದೇ ಬರುತ್ತೆ. ಬೈಕು, ವೆಹಿಕಲ್ಲು, ಸೈಟು, ಮನೆ ರಿಜಿಸ್ಟ್ರೇಷನ್ ತೊಗೊಳ್ಳೋರಿಗೆ ಎಕ್ಸಲೆಂಟ್ ಟೈಮ್. ಹಾಗೆ ಬಿಸ್ನೆಸ್ ಮಾಡೋರ್ಗೂ ಹಣ ಬರುತ್ತೆ ನಾರ್ಮಲಾಗಿ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು, ಸ್ವಲ್ಪ ಒದ್ದಾಟಗಳು ಜಾಸ್ತಿ ಆಗುತ್ತೆ. ಆರೋಗ್ಯ ಕೆಡ್ತಕ್ಕಂಥದ್ದು ವೃಶ್ಚಿಕ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಟ್ ಆಗೋದಿಲ್ಲ, ಫೋಕಸ್ ಆಗಲ್ಲ. ನೆಕ್ಸ್ಟ್ ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಒದ್ದಾಟ ಜಾಸ್ತಿ ಆಗುತ್ತೆ, ಟೆನ್ಷನ್ ಜಾಸ್ತಿ ಆಗುತ್ತೆ, ಬಟ್ ಗುಡ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಎಫರ್ಟ್ ಹಾಕಿದರೆ ದುಡ್ಡು, ಎಫರ್ಟ್ ಹಾಕಿದರೆ ನಿಮ್ಮ ಕೆಲಸ ಎಲ್ಲ ಆಗುತ್ತೆ, ಸುಮ್ಮನೆ ಕೂತ್ರೆ ಆಗೋದೇ ಇಲ್ಲ. ಆ ರೀತಿ ಒಂದು ಟೈಪ್ ಎಫರ್ಟ್ ಎಲ್ಲ ಹಾಕ್ತಾರೆ. ಈ ಈ ತಿಂಗಳು ಹೆಚ್ಚಿಗೆ ಹಾಕಬೇಕು, ಮೈಂಡಲ್ಲಿ ಇಟ್ಕೊಳ್ಳಿ. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಸಮಸ್ಯೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮಾತುಕತೆ ಕರೆಕ್ಟಾಗಿ ಆಡಿದ್ದಲ್ಲಿ ಈಗೋ ಕ್ಲಾಶ್ ಕಡಿಮೆ ಆಗುತ್ತೆ. ಹಾಗೆ ಆರೋಗ್ಯ ಸಾಧಾರಣವಾಗಿದೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೂ ಉತ್ತಮವಾಗಿದೆ, ಬಿಸ್ನೆಸ್ಸಲ್ಲಿರೋರಿಗೆ ಸಿಕ್ಕಾಪಟ್ಟೆ ಹಣ ರೊಟೇಷನ್, ಲಮ್ಸಮ್ ಹಣ ಬರ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಗಲಾಟೆ ಬರುತ್ತೆ, ಬಟ್ ಕಡಿಮೆ ಆಗುತ್ತೆ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯ ಸಾಧಾರಣವಾಗಿದೆ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಹೆವಿ ಹೀಗೋ ಜಾಸ್ತಿ ಆಗುತ್ತೆ, ಸೆಲ್ಫಿಶ್ನೆಸ್ ಜಾಸ್ತಿ ಆಗುತ್ತೆ ಈ ತಿಂಗಳು, ಸಮಾಧಾನವಾಗಿರಿ. ಎಜುಕೇಷನ್ ಫೋಕಸ್ ಮಾಡಲ್ಲ, ಜಾಬ್ ಫೋಕಸ್ಸೇ ಮಾಡಲ್ಲ, ಕಿರಿಕಿರಿ ಹೆಚ್ಚಾಗುತ್ತೆ ಜಾಬಲ್ಲಿ. ಬಿಸ್ನೆಸ್ಸಲ್ಲಿ ವಿಪರೀತ ಲಾಸ್ ಆಗುತ್ತೆ, ಮದುವೆ ಜೀವನದಲ್ಲಿ ವಿಪರೀತ ಕ್ಲ್ಯಾಶ್ ಆಗುತ್ತೆ, ಸಮಾಧಾನ. ಹೊಸ ವಧುವರನ್ನ ಹುಡುಕ್ತಾಯಿದ್ರು, ಇವ್ರನ್ನ ಮಾಡ್ಕೋಬೇಕಾ ಬೇಡವಾ ಅಂತ ಕನ್ಫ್ಯೂಷನ್ ಉಂಟಾಗುತ್ತೆ, ಬ್ಯಾಡ್ ಟೈಮ್. ಹಾಗೆ ಆರೋಗ್ಯ ಮೀಡಿಯಮ್ ಆಗಿದೆ, ಅಂಥ ಸ್ಟ್ರೆಂತ್ ಇಲ್ಲ. ಆರೋಗ್ಯ ಕೆಡುತ್ತೆ, ವಾಸಿ ಆಗ್ತಾ ಇರುತ್ತೆ. ಒಂಥರ ಮಿಕ್ಸಪ್ ಕಾಂಬಿನೇಷನ್ನು ಬಂದಿರತಕ್ಕಂಥದ್ದು. ಜಾಬಲ್ಲಿ ನಾವು ಟ್ರಾನ್ಸ್ಫರ್ ತೊಗೋಬೇಕು, ಅಪ್ಪಾಗಬೇಕು ಅನ್ನೋರಿಗೆ ಬ್ಯಾಡ್ ಟೈಮ್, ಒಂಥರ ಮಾನಸಿಕ ಕಿರಿಕಿರಿ ಹೆಚ್ಚಾಗುತ್ತೆ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ ತಿಂಗಳು, ಎಕ್ಸ್ಪೆಕ್ಟೇಷನ್ ರಿಸಲ್ಟು ಕೂಡ ಬರೋದಿಲ್ಲ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿ, ಪ್ರೆಷರ್ ಲೋಡು ಜಾಸ್ತಿ ಆಗುತ್ತೆ. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ ಆಗ್ತಕ್ಕಂಥ ಟೈಮು, ಕನ್ಸಲ್ಟೆನ್ಸಿ ಮಾಡೋರಿಗೆ ಸ್ವಲ್ಪ ಉತ್ತಮ. ಹಾಗೆ ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಕ್ಲಾಶ್ ಬರ್ತಕ್ಕಂಥ ತೋರಿಸ್ತಾ ಇದೆ. ಫೈನಾನ್ಷಿಯಲ್ ಕ್ಲಾಶ್ ಜಾಸ್ತಿ ಬರುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಎಷ್ಟೇ ಸಂಬಂಧ ಬಂದರೂ ಒಪ್ಪೋದಿಲ್ಲ. ಡಿಮ್ಯಾಂಡ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಅವ್ರು ಮಾಡಿದರೆ ನೀವು, ನೀವು ನೀವು ಮಾಡಿದರೆ ಅವರು, ಡಿಮ್ಯಾಂಡ್ಸ್ ಜಾಸ್ತಿ ಆಗುತ್ತೆ, ಆಮೇಲೆ ಕ್ಯಾನ್ಸಲ್ ಆಗುತ್ತೆ ಅಷ್ಟೇ. ಡಿಮ್ಯಾಂಡ್ಸ್ ಒಪ್ಕೊಂಡ್ರೆ ಆಗೋಗುತ್ತೆ, ಒಪ್ಕೊಳ್ಳಿಲ್ಲ ಅಂದರೆ ಕ್ಯಾನ್ಸಲ್ ಆಗುತ್ತೆ. ಆರೋಗ್ಯ ಕೆಡ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ಸ್ ಜಾಸ್ತಿ ಆಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಮಾತ್ರೆ ನುಂಗೋದಂತೂ ಇದೇ ಇರುತ್ತೆ. ನೀವು ಸ್ವಲ್ಪ ಏಜ್ ಆಗಿದ್ದರೆ ಸಣ್ಣ ಪುಟ್ಟವ್ರಿಗೆಲ್ಲ ಸಣ್ಣ ಪುಟ್ಟ ಕಾಯಿಲೆಗಳು ಬರ್ತಕ್ಕಂಥದ್ದು, ಸ್ಕಿನ್ ರಿಲೇಟೆಡ್ಡು, ನರಗಳು ರಿಲೇಟೆಡ್ಡು, ಸ್ವಲ್ಪ ನರ್ವ್ನೆಸ್ ಹೆಚ್ಚಾಗ್ತಕ್ಕಂಥದ್ದು ಮೀನಾ ಲಗ್ನದವ್ರಿಗೆ ತೋರಿಸ್ತಾ ಇದೆ. ಇಷ್ಟು ಬುಧನ ಪ್ರವೇಶದ ಫಲಗಳು ನೋಡ್ಕೊಂಬಿಡಿ. ದಶ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದರೆ ಮಾತ್ರ, ಇಲ್ಲಾಂದರೆ ತಿಪ್ಪುರ್ಲಾಗ ಹೊಡೆದ್ರು ಅಪ್ಲೈ ಆಗಲ್ಲ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.